ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತಿ ಗರ್ಭಿತ ಪ್ರತಿಭಾತಿ ಸುಧಾದಾವಿ ಗ್ರಂಥಾಲ್ಪತ್ವಾಯ ನೋಚ್ಯತೆ ಅನ್ನೋದು ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. Sri Samsthana ದ ವತಿಯಿಂದ ಭಾವರಾಮಾಯಣ ಆಗಿದೆ. ಇಲ್ಲಿ ಭಾವದ್ದೇ ಅಭಾವ ಇರುವಂತಹ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ರಾಮಾಯಣದ ಮತ್ತೋರ್ವ ಭಾವವನ್ನ ಕಟ್ಟಿಕೊಡುವಂಥದ್ದು ಅಂದ್ರೆ, ಮೊದಲನೇ ಪುಟದಲ್ಲಿ ಬಹಳ ಸನ್ನಿಧಾನಗಳು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನೀನು ಹೊರದೆ ನಾ ಬರದೆ ಅಂತ ಹೇಳ್ಬಿಟ್ಟಿದ್ದಾರೆ. ಅದೆಲ್ಲವೂ ಚರ್ಚಿತವಾಗಿದೆ. ಈ ಅದ್ಭುತವಾದಂತಹ ಈ ಬಿಡುಗಡೆ ಇದೆಯಲ್ಲ, ಅದು ಕೇವಲ ಪುಸ್ತಕ ಬಿಡುಗಡೆಗೆ ಸೀಮಿತವಾಗದೆ ಈ ಪುಸ್ತಕ ಮಸ್ತಕಕ್ಕೆ ಬರುವಂತಹ ಕೆಲಸ ಒಂದು ಆಗ್ಬೇಕಾಗಿದೆ. ನಾವು ಇರುವುದೇ ಈಗ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ. ಇಂಥ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ಸದಾ ಯೋಚನೆ ಮಾಡುವಂಥದ್ದು ರಾಮಾಯಣದ ಅನೇಕ ಕೊರತೆಗಳ ಕುರಿತಾಗಿ ಜನ ಮಾತಾಡ್ತಿರ್ಬೇಕಾದ್ರೆ ಅದರ ಒರತೆ ಬಗ್ಗೆ ಮಾತಾಡಿರುವಂಥದ್ದು ಈ ಪುಸ್ತಕ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಶೈಲಿ ಬಗ್ಗೆ ಇವತ್ತು ಹೆಚ್ಚು ಚರ್ಚೆ ಮಾಡಿದ್ದಾರೆ. ಆ ಶೈಲಿಯಲ್ಲೂ ಎಂತಹ ವಿಭಿನ್ನ ಅನ್ನಂದ್ರೆ ಕೇವಲ ಭಿನ್ನ ಅನ್ನೋದು ಬರವಣಿಗೆಗೆ ಸೀಮಿತವಾಗದೆ ಅದರ ಅಂತರ್ಗತ ಆಗುವಂತಹ ರೀತಿಯಲ್ಲಿ ಈ ಶೈಲಿ ಇರೋದು ನಿಜವಾಗಿಯೂ ಬಹಳ ಒಳ್ಳೇದಾಗಿದೆ. ನನ್ನ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಲಿಂಗದೇವರು ಸಹ ಇಲ್ಲಿದ್ದು ಅವರು ಸಹ ಇಲ್ಲಿ ಪಾಲ್ಗೊಂಡು ಇದಕ್ಕೆ ಅದ್ಭುತವಾದಂತಹ ಸಾನ್ನಿಧ್ಯವನ್ನು ವಹಿಸಿದಂತದ್ರು ಹೋಗಿ ನಮ್ಗೆ ಬಹಳ ಒಳ್ಳೆಯ ಆಯ್ತು. ಈ ಪುಸ್ತಕದ ಕುರಿತಾಗಿ, ರಾಮಾವತರಣದ ಕುರಿತಾಗಿ ಹೇಳ್ಬೇಕಾದಾಗ, ಅವತರಣ ಅಂದಾಗ್ಲೇ ನಮಗೆ ಗಂಗಾವತರಣ ಇತ್ಯಾದಿ ಅನೇಕ ಅವತರಣಗಳ ಬಗ್ಗೆ ಕೇಳಿದ್ದೇವೆ. ಆದ್ರೆ ನಾವು ರಾಮಾವತರಣದ ಈ ಭಾವ ಅವತರಣ ಇದೆಯಲ್ಲ, ಅದು ನನಗೆ ತುಂಬಾ ಮೆಚ್ಚುಗೆ ತನಿಸಿದ್ದು. ಶ್ರೀಗಳು ಅದ್ಭುತವಾದಂತಹ ಕೃತಿ ಅಂತ ಯಾಕೆ ಬಾರ್ ಬಾರಿ ಹೇಳ್ಬೇಕಾಗಿದೆ ಅಂತ ಹೇಳಿದ್ರೆ, ಅದರಲ್ಲಿರುವಂತಹ ಅಡಕ, ಅದಕ್ಕೆ ಮತ್ತೆ ಬಳಕೆ ಆದಂತಹ ಶೈಲಿ, ಇವು ತುಂಬಾ ಒಳ್ಳೆಯ ವಿಚಾರಧಾರೆ ಆಗಿದೆ. ಇಂತಹ ಸರಳೀಕೃತವಾದಂತಹ ವಿಚಾರವನ್ನ ಪುಸ್ತಕ ರೂಪದಲ್ಲಿ ಅಕ್ಷರ ರೂಪ ಪಡೆದಂತ, ಅಕ್ಷರ ಅಂದ ತಕ್ಷಣ ನಾಶವಾಗದ ಅನ್ನೋ ಅರ್ಥ ಇರೋದ್ರಿಂದ ನಾಶವಾಗದಂತಹ ಈ ಅಡಕ ಇದೆಯಲ್ಲ, ಅಥವಾ ಅಡಕದ ಈ ವಸ್ತು ಇದೆಯಲ್ಲ, ಈ ವಸ್ತು ಎಲ್ಲರ ಮಸ್ತಕಕ್ಕೆ ಬರ್ಲಿ. ಮತ್ತೆ ಮುಂದಿನ ಪುಸ್ತಕಗಳು ಸಹ ಇದೇ ರೀತಿಯಲ್ಲಿ ಸರಣಿ ರೂಪದಲ್ಲಿ ಬಂದು ಅನೇಕರಿಗೆ ಅದರ ಸಲ್ಲಾಭ ಸಿಕ್ಲಿ, ಅದಕ್ಕೆ ಬಹಳ ಒಳ್ಳೆಯ ವಿಚಾರಧಾರೆ ಎಲ್ಲರನ್ನು ಮನಮುಟ್ಲಿ ಅನ್ನೋ ಮಾತನ್ನ ನಾವು ನಮ್ಮ ನಿರ್ದೇಶಕರ ಜೊತೆಗೂ ಅದನ್ನು ಹೇಳ್ತಾ, ಈ ಪುಸ್ತಕವನ್ನ ಲೋಕಾರ್ಪಣೆ ಮಾಡಿದ್ದಕ್ಕೆ ಮತ್ತೆ ಸಮಾಜಕ್ಕೆ ದಕ್ಕು ಹಾಗೆ ಮಾಡಿದ್ದಕ್ಕೆ ಸಹಕರಿಸಿದಂತ ಸರ್ವರಿಗೂ, ಈ ಸಮಸ್ತರಿಗೂ ನಾವು ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಸಲ್ಲಿಸ್ತೇವೆ. ಧನ್ಯವಾದ.